ಬಂದವ್ರು ಯಾವಾಗಲ? ಆಲೆ ಎಂಗೇಜ್ಮೆಂಟಿಂದ ಯಾವಾಗ ಬಂದ್ರಮ್ಮ? ಇನ್ನು ಇವಾಗಿನ ಬಂದ್ವಿ ಕಾಣತ್ತೆ. ಹ್ಞೂ ಯಪ್ಪ ಬೇಜಾರಾಗ್ಬಿಡ್ತು ನನಗಂತೂ. ಹ್ಞೂ ಯಾಕಾದ್ರೂ ಓದ್ನೋ ಅನ್ನಿಸ್ಬಿಡ್ತಿತ್ತು. ಹೋಗ್ ಹ್ಞೂ ಅಲ್ಲಂತೆ ನಮ್ಮನ್ನ ಮಾತಾಡ್ಸರಿ ದಿಕ್ಕಿಲ್ಲ. ಹೌದೇನು, ಯಾರು ಮಾತಾಡಿಸ್ಲಿಲ್ವೇ? ಅವಳು ಸಂಗೀತ ರಾಜ ಯಾರು ಮಾತಾಡಿಸ್ಲಿಲ್ಲ? ಇಲ್ಲ, ಹ್ಞೂ ಮಾಮನ ಮಾತಾಡಿಸ್ಲಿಲ್ಲ. ಮತ್ತೆ ಅಂತೂ ಒಬ್ಬರೇ ಅವ್ರ ಅಕ್ಕ ತಂಗಿಯರ ಜೊತೆ ಫೋಟೋ ಹೊಡೆಸ್ಕೊಂಬದೇ ಸೇರಿ ಆ ಸೊಸೆ ತಗು, ಅಯ್ಯೋ ಆ ಸೊಸೆ ತಮ್ಮನ್ನು ಅವ್ರನ್ನು ಅವ್ರ ಕಡೆಗಳವ್ರನ್ನೆಲ್ಲನ ಫೋಟೋ ಹೊಡೆಸ್ಕೊಂಬದೇ ಒಂದು ಹಬ್ಬ. ಹ್ಞೂ ನನ್ನ ಕರೀಲೇ ಇಲ್ಲ, ನಾನು ಕೊನೆಗೆ ಫೋಟೋ ಹೊಡೆಸ್ಕೊಂಬಲೇ ಇಲ್ಲ. ಹ್ಞೂ ಕರೀಲೇ ಇಲ್ಲ ಗೊತ್ತೇ. ಅಯ್ಯೋ ಅಯ್ಯಮ್ಮ ಕುರಿ ಕಾಯಳ್ನ ಸಮೇತ ಹೆಂಗೆ ಕರ್ದು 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 ಫೋಟೋ ತೆಗೆಸ್ಕೊಂಡ್ರು ನಮಗೇನು ಬೆಲೆನೇ ಇಲ್ವೇ ಅನ್ನಿಸ್ಬಿಡ್ತು ಕಾಣತ್ತೆ. ಅವ್ರು ಯಾಕೆ ಯಾವ ರೀತಿ ಮಾಡ್ತಾರೆ? ಇರೋರ್ಗೊಂಥರ ನೋಡ್ತಾರೆ, ಇಲ್ದರ್ಗೊಂಥರ ನೋಡ್ತಾರೆ. ಅಲ್ಲ ಅವ್ರು ತಪ್ಪು ತಪ್ಪಲ್ವೇನತ್ತೆ? ಅಲ್ಲ ನಾನು ಈ ರೀತಿ ಮಾತಾಡ್ತೀನಂತ ನೀವು ಬೇಜಾರ ಮಾಡ್ಕೋಬೇಡಿ, ಇದೇನಪ್ಪ ಇವಳು ಹಿಂಗೆ ಅಂತಾಳೆ ಅಂತ ಹೇಳಿ ಯಾರೇನು ಅನ್ಕೊಂಡ್ರು ಪರವಾಗಿಲ್ಲ, ಆದರೆ ಅವ್ರು ನಾನು ಕರಿಬೇಕು ತಾನೆ, ಬಾರಿ ಭವ್ಯ ಫೋಟೋ ಹೊಡೆಸ್ಕೊ ಅಂತ. ನಾ ಒಂದು ಮಾತು ಕರೀಲಿಲ್ಲ. ಇವು ಯಪ್ಪ ಬಾ ಹೋಗೋಣ ತೆಗೆಸ್ಕೊಬರೋಣ ಅಂತ ನಾ ಇಲ್ಲಪ್ಪ ಅಂತ ಹೇಳಿ ಅದೇ ಬಂದೆ. ನಾನು ಊಟನೂ ಮಾಡಲಿಲ್ಲ, ಅಷ್ಟು ಬೇಜಾರಾಗ್ಬಿಡ್ತು ನನಗಂತೂ. ಯಾಕಾದ್ರೂ ಹೋಗ್ಬಿಟ್ನ ಅಂತ ಅನ್ನಿಸ್ತು. ಹ್ಞೂ ಸುಮ್ಮನಿದ್ರೆ ಇರ್ಬೋದಾಯ್ತು ಕಾಣತ್ತೆ. ನಾನು ಆಲೇ ನೋಡಿದ್ದೀನಿ, ಬಡವ್ರಂತರ್ಗೆ ಅವರು ಬೆಲೆ ಕೊಡಲ್ಲ ಕಾಣತ್ತೆ. ಮತ್ತೆ ಅವ್ರು ಹಂಗೆ, ಮತ್ತೆ ನಾನು ಅದಕ್ಕೆ ಅಮ್ಮ ತಾಯಿ ಬರಲ್ಲ ಅಂದಿದ್ದು. ಹ್ಞೂ ಅವ್ರ ಕಡೆಗಳವರೆಲ್ಲ ಅವ್ರ ಅಕ್ಕ ತಂಗಿರೆಲ್ಲ ಒಡವೆ ವಸ್ತ ಹಾಕ್ಕೊಂಡು ಸರಪರ ಎಲ್ಲ ಹಾಕ್ಕೊಂಡು ಹೆಂಗೆ ಬರ್ತಾರೆ? ನಾವು ನೋಡಿದ್ರೆ ಯಾತು ಇಲ್ದಾರು, ಅದಕ್ಕೆ ಮತ್ತೆ ಯಾತು ಇಲ್ದಾರ್ಗೆ ಬೆಲೆ ಕೊಡಲ್ಲ ಅಂಬೋದು. ಅಯ್ಯೋ ಅವ್ರ ಕಡೆಗಳವರೆಲ್ಲ ಹೆಂಗಿದ್ರತ್ತೆ. ಹ್ಞೂ ಅಯ್ಯೋ ನಾವು ನೋಡುವಪ್ಪ ಹೆಂಗಿದೀವಿ ಅಂತ ಅನ್ನಿಸ್ತು. ಹ್ಞೂ ಇವ್ರ ಚೇತುಗೆ ಹೇಳ್ತೀನಿ ಮೊದಲು ಒಂದು ಸಾಲ ಮಾಡ್ಸಪ್ಪ ನನಗೆ ಅಂತ ಹೇಳಿದ್ರೆ ಕೇಳಲ್ಲ. ಹ್ಞೂ ಅಯ್ಯೋ ತಡಿ ನನಗೆ ಇನ್ನೂ ಸಾಲ ಐತೆ, ನಾನು ಇದು ಕೊಟ್ಟಿರೋದು, ಅದು ಸಾಲ ಎಲ್ಲ ತೀರಿಸ್ಕೋಬೇಕು ಅಂತ ಹೇಳ್ತಾರೆ. ಅದಕ್ಕೆ ಮತ್ತೆ ನಾನು ಬೇಡ ಬೇಡ ಅಂದಿದ್ದು. ಹ್ಞೂ ಹೋಗೋದು ಬೇಡ ಅಂದಿದ್ದು. ಅಯ್ಯೋ ಅವಳಿಗೆ ಅವ್ರ ಅಕ್ಕ ತಂಗಿಯರು ಅವ್ರ ಅಮ್ಮಯ್ಯ ಅವ್ರ ಕಡೆಗಳೇ ಸರಿ ಹಾಕ್ತಾರೆ. ಹ್ಞೂ ನಮ್ಮನೇನು ಲೆಕ್ಕಕ್ಕೆ ಕೆಮಲ್ಲ ಅವಳು, ಅದಕ್ಕೆ ನಾನು ಬೇಡ ಅಂದಿದ್ದು. ಪಾಪ ನೋಡಿ ನಿನ್ನ ನನಗೆ ಕರ್ದಿಲ್ಲ ಫೋಟೋ ಹೊಡೆಸ್ಕೊಬರಕ್ಕೆ ಬಾ ಅಂತ. ಅಬ್ಬಬ್ಬ ನೋಡಿ ಎಂತಾರ ಇರಬೇಕು. ನಾನು ಏನೋ ಬಿಡಂತ ಕರ್ದವ್ರಲ್ಲ ಇವ್ರನ ಹೋಗ್ಲಿ. ಹ್ಞೂ ಪಾಪ ಏನು ಮಾಡೋಕ್ಕಾವತ್ತು, ಇವನು ಹೋಗ್ಕೊಂಡಿದ್ದ ನಮ್ಮನ್ನು ಮಾತಾಡಿಸ್ತಿಲ್ಬೇಕಾರೆ ಸೆನಕಿದ್ದ ಅವ್ರ ತಗೆ ಬಿಡು ಸೆನಕಿರ್ಲೇಳು ಅಂತ ನಾವು. ಹ್ಞೂ ಆದ್ರೆ ನೋಡು ಅವ್ರು ಎಂತ ಮಾಡ್ತಾರೆ. ಹ್ಞೂ ಹಿಂಗೆ ಮಾಡಿದ್ರೆ ಬೇಜಾರಾಗಲ್ವಿ? ಹ್ಞೂ ಎಷ್ಟು ಬೇಜಾರಾಗುತ್ತೆ ಗೊತ್ತೇ ಇಂಥ ಮಾಡಿರಿ. ಹಂಗೆ ಹೇಳೊಂಥರ ನಾಸ್ಕೆದಂಗೆ ಅವತ್ತು ಯಾಕನ ಬಂದ್ವಪ್ಪ ಅನ್ಸುತ್ತೆ.
ಯಾಕೆ ಏನಾಯ್ತಮ್ಮ? ಯಾಕೆ?
ಅಲ್ಲ ನೋಡು ಪಾಪ, ಹ್ಞೂ ನಿಮ್ಮನ್ನ ಫೋಟೋ ಹೊಡೆಸ್ಕೊಂಬಕ್ಕೆ ಕರೀಲೇ ಇಲ್ವಂತೆ ಅವರು. ನೋಡಿ ಬರೀ ಅಕ್ಕ ತಂಗಿಯರು ಅವರು ಅವರೇ ಫೋಟೋ ಹೊಡೆಸ್ಕೊಂಬ ಸರಿಯಾಗಿದ್ರಂತೆ, ನಿಮ್ಮನ್ನ ಯಾರನ್ನೂ ಕರೀಲಿಲ್ವಂತ ಫೋಟೋ ಹೊಡೆಸ್ಕೊಂಬಕ್ಕೆ.
ಯಾರು ಕರೀತಾರೆ? ನಾವೇ ಹೋದರು ಫೋಟೋ ಹೊಡೆಸ್ಕೊಂಡು ಊಟ ಮಾಡ್ಕೊಂಡು ಬರಬೇಕು. ಕೆಲಸ ಕರೀದಾಗ ಯಾರು ಹಂಗೆ ಕರೆಯಲ್ಲ ಕಣಮ್ಮ. ಹ್ಞೂ ಹೇಳು.
ನಾನು ಅಲ್ಲೇ ಕುತ್ಕೊಂಡಿದ್ದೀನಿ. ಹ್ಞೂ ಗೊಂಬೆಲ ಹಾಕ ಬಾ ಅಂತ ಗೊಂಬೆಲ ಹಾಕೊಂಡು ಕರೀತಾರೆ ಎಲ್ಲರನ್ನೂ, ಅಲ್ಲಿ ಕುತ್ಕೊಂಡಿರೋರ್ನ ಎಲ್ಲರನ್ನೂ ಕರೀತಾರೆ. ಹ್ಞೂ ನಾನು ಕರಿಯಂಗಿಲ್ಲ, ನಾನು ನೋಡೋಣ ನಾನು ಕರೀತಾರೇನೋ ಅಂತ ನಾನಿದ್ದೀನಿ, ಕರೀಲೇ ಇಲ್ಲ ಗೊತ್ತೇ. ಹ್ಞೂ ಎಲ್ಲರನ್ನೂ ದೊಡ್ಡ ದೊಡ್ಡ ಅಂಥವ್ರನ್ನ ಚೆನ್ನಾಗೆ ಎಲ್ಲ ರೆಡಿಯಾಗಿ ದೊಡ್ಡ ದೊಡ್ಡ ಸೀರೆ ಉಟ್ಕೊಂಡು ದೊಡ್ಡ ದೊಡ್ಡ ನೆಕ್ಲೆಸು ಹಾರ ಇಂಥವು ಹಾಕ್ಸ್ಕೊಂಬಂದಿರೋರ್ನ ಹಾಕ್ಕೊಂಬಂದಿರೋ ಅಂಥವ್ರನ್ನ ಕರಿತಾ ಇರೋದು. ಹ್ಞೂ ನಮ್ಮನ್ನ ಏನಕ್ಕೂ ಕರೀಲಿಲ್ಲ, ಬಟ್ ಯಾಕನ ಓದ್ನ ಅನ್ನಿಸ್ಬಿಡ್ತು ನನಗಂತೂ.
ನೀನು ಸುಮ್ಮನೆ ಹಂಗೆಲ್ಲ ಯೋಚನೆ ಮಾಡಬೇಡ. ಹ್ಞೂ ಅಮ್ಮ ಥರ ಯೋಚನೆ ಮಾಡಬೇಡ ನೀನು. ಹೇಳು, ನೀನು ಅವ್ರ ಥರನೇ ಯೋಚನೆ ಮಾಡ್ತೀಯಲ್ಲ ಭವ್ಯ, ಅವ್ರಿಗೂ ನಿನಗೂ ವ್ಯತ್ಯಾಸನಿಲ್ಲ. ಅವ್ರು ಇನ್ನೂ ಮಾತಾಡಿದ್ರೆ ಬಿಡು, ಅವ್ರಿಗಿನ್ನೂ ಗೊತ್ತಾಗಲ್ಲ ಮಾತಾಡ್ತಾರೆ ಅನ್ಬೋದು. ನೀನೆಲ್ಲ ತಿಳಿದವಳಾಗಿ ಈಗ ಎಲ್ಲ ಆಗಲಿ ಮದುವೆಗಳಿಗೆ ಹೋದಾಗ ಯಾರೇನು ಫೋಟೋ ಹೊಡೆಸ್ಕೊಬರ್ರಿ ಅಂತ ಹೇಳಲ್ಲ, ಕೆಲಸ ಕಾರ್ಯದಲ್ಲಿ ಯಾರೂ ಹೇಳಲ್ಲ ಕಣೆ. ಯಾಕಂದರೆ ಅವರು ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ, ಏನೋ ಅವ್ರಿಗೆ ಬೇಕು ಬೇಕಾಗಿರೋರ್ನ ಕರೀತಾರೆ. ನಾವು ಹೋಗೋದಂತೆ ಹೋಗಿರ್ತೀವಿ, ಹೊಡೆಸ್ಕೊಂಡು ಸುಮ್ಮನೆ ಬರಬೇಕು.
ಯಾಕೆ ಏನಾತಮ್ಮ, ಯಾಕೆ ಸಿಂದಮ್ಮ? ನೋಡಿ ಬಗ್ಗೆ ಕಯ್ಯ, ನೀನು ಹೇಳ್ತಿದ್ದೆ ಹ್ಞೂ ಅದನ್ನೇ ಎಷ್ಟು ದಿನ ಅಂತ ಮನಸ್ಸಿನಾಗ ಇಕ್ಕೊಂತೀರಮ್ಮ. ಚೆನ್ನಾಗಿ ಇಟ್ಕೊಂಡು ಹೋಗ್ರಿ, ಸುಮ್ಮನೆ ಎಲ್ಲರೂ ಹೊಂದಾಣಿಕೆಯಿಂದನ ಚೆನ್ನಾಗಿ ಇಟ್ಕೊಂಡು ಖುಷಿ ಖುಷಿಯಾಗಿ ಹೋಗ್ರಿ, ಬರ್ರಿ ನೀವು ಎಂಗೇಜ್ಮೆಂಟ್ಗೆ ಅಂತ ಹೇಳಿ ನೀನು ಕರಿತಿದ್ದೆ. ಹಾಂ, ಆದರೆ ಅವ್ರು ನೋಡಿ ಎಂತ ಮಾಡ್ತಾರೆ. ಹ್ಞೂ ಯಾರಾನ ಈಗಳಪ್ಪ ಇವ್ರು ಹೋಗಲ್ಲ ಅಂತಾರೆ ಹೊರ್ತುನು ಅವ್ರದ್ದು ಇರೋ ಅಂತಾರೆ ಕಾಮಲ್ಲ. ಹ್ಞೂ ಅವ್ರೇನು ಮಾಡಿರೋ ನಾವು ಹೋಗ್ಬೇಕು, ಫೋಟೋ ಹೊಡ್ಸ್ಕೊಂಬಕ್ ಬರ್ರಿ ಅಂತ ನಮ್ಮ ಮಗನೂ ನನ್ನ ಸೊಸೆನ ಕರೆದೇ ಇಲ್ಲ. ಎಲ್ಲರನ್ನೂ ಕರಿಯಾಳಂತೆ, ನಮ್ಮ ಭವ್ಯಮ್ಮನ ಕರೀಲಿಲ್ಲ ಅಂತ ಎಷ್ಟು ನಮಗೆ ಹೊಟ್ಟೆ ಗುರಿ ನೋಡ. ಯಾಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಸರ ಹಾಕ್ಕೊಂಡು ಒಳ್ಳೊಳ್ಳೆ ರೇಷ್ಮೆ ಸೀರೆಗಳು ಉಟ್ಕೊಂಡು ಚೆನ್ನಾಗಿ ಬಂದಿರ್ತಾರಲ್ಲ ಅಂತಾರೆ ಕಾಮ್ತಾರೆ. ನನ್ನ ಸೊಸೆ ಮಗ ಕಂಡಿಲ್ಲ. ಮತ್ತೆ ಅವ್ರಿಗೆ ಏನಿದ್ರು ಎಳೆ ಒಯ್ಕೊಂಡು ಹೋಗಿರ್ಬೇಕು. ಹ್ಞೂ ಬಂಗಾರನ ಎಳೆ ಒಯ್ಕೊಂಡು ಹೋಗಿದ್ರೆ ಮಾತ್ರ ಬಾರಮ್ಮ ಕುಕ್ಕಳಮ್ಮ ನಿನ್ಕಳಮ್ಮ ಅಂತಾರೆ. ಹ್ಞೂ ಕರಿಮಣಿ ಹಾಕ್ಕೊಂಡು ಹೋಗಿರೋರ್ನ ಹ್ಞೂ ಅಲ್ಲೇನು ಮಾತಾಡ್ಸೋದೇ ಇಲ್ಲ ಹಿಂಗವ್ರು. ಓ ಎಂಥ ಜನ.
ಅವನು ಮಾತಾಡಿಸ್ಲಿಲ್ಲ ನಮ್ಮ ನನ್ನ ಮಗ.
ಇಲ್ಲ, ಹ್ಞೂ ನಮ್ಮ ಅಮ್ಮ ಮಾತಾಡಿಸ್ಲಿಲ್ಲ, ಅತ್ತೆನೂ ಮಾತಾಡಿಸ್ಲಿಲ್ಲಪ್ಪ, ಯಾಕೋ ಸುಮ್ಮನಿದ್ರು. ಅದಕ್ಕೆ ನಾನು ಹೋಗೋದಂತೆ ಹೋಗಿದ್ವಿ, ಸುಮ್ಮ ಕುಕ್ಕೊಂಡ್ವಿ ಬಂದ್ವತ್ತ. ಹ್ಞೂ ನನಗಂತೂ ಊಟ ಮಾಡೋಕ್ಕೂ ಸರ್ಬತ್ತಿಲ್ಲ. ಇವ್ರು ಏನಂಗೆ ಉಣ್ಣು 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 ಅಂತಾರೆ. ನಾನು ಬರೀ ಎಲೆ ಕಿಕ್ಕೊಂಡು ಉಣ್ಲೇ ಇಲ್ಲ, ಅದೇ ಬಂದ್ಬಿಟ್ಟು ಹ್ಞೂ ಬರೀ ಎಲೆ ಕಿಕ್ಸ್ಕೊಂಡೆ ಊಟ ಕುಕ್ಕೊಂಡವ್ರೆ ಎಂಬತ್ತರ ನಾನು ಊಟನೇ ಮಾಡಲಿಲ್ಲ. ಹ್ಞೂ ಎಲೆ ಕಿಕ್ಸ್ಕೊಂಡು ಸುಮ್ಮನೆ ಹಂಗೆ ಬಿಸಾಕಿ ಹಂಗೆ ಬಂದಿದ್ದೆ, ಒಂಥರ ಬೇಜಾರಾಗ್ಬಿಡ್ತು ನನಗಂತೂ. ಹ್ಞೂ ಫೋಟೋ ಹೊಡ್ಸ್ಕೊಂಬಕ್ಕೆ ಎಂತೆಂಥರ್ನ ಕರೀತಾರೆ, ನಮ್ಮನ್ನು ಕರಿಯಂಗಿಲ್ವಲ್ಲಪ್ಪ. ಹ್ಞೂ ಯಾವಾಗ ಬಂದ್ರಿ, ಬರ್ರಿ ಕುತ್ಕೊಳ್ರಿ, ಹ್ಞೂ ಬರ್ರಿ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ಮಾತಾಡಿಸ್ತಾರೆ, ನಮ್ಮನ್ನು ಮಾತಾಡ್ಸಂಗೆ ಇಲ್ಲ. ಏ ಕೆಲಸ ಕಾರ್ಯದಾಗ ಬಿಜಿ ಇರ್ತಾರೆ ಕಣಮ್ಮ. ಹ್ಞೂ ನಾವು ಸುಮ್ಮನೆ ಇವಾಗ ಮಾತಾಡಕ್ಕೆ ಹೋದರೆ ಈಗ ನಮ್ಮನ್ನು ಕರೀಲಿಲ್ಲಮ್ಮ. ಹ್ಞೂ ನಮ್ಮನ್ನೇನು ಬರ್ಬಾಗಂಟೆ ಯಾವಾಗ ಬಂದ್ರಿ ಅಂತ ಅಂದ್ಲು ಅಂಬೋದೇನ. ಒಟ್ಟಿನಲ್ಲಿ ಫೋಟೋ ಹೊಡಿಸ್ಕೊಂಬಕ್ಕೆ ಯಾರೇನು ಕರಿಯಲ್ಲ, ಹೋಗಿ ಹೊಡಿಸ್ಕೋಬೇಕು ನಾವೆಲ್ಲ ಲಾಸ್ಟಿಗೆ ಹೋಗಿ ಹೊಡ್ಸ್ಕೊಂಬಂದ್ವ ಮರವೆಲ್ಲ ಆದ್ಮೇಲೆ. ಹ್ಞೂ ಅವ್ರು ಹಂಗೆಲ್ಲ ಹೊಡಿಸ್ಕೊಂಬ್ಲಿ ಅಂತ. ಅವ್ರದ್ದು ದೊಡ್ಡ ಬಳಗಲ್ಲಮ್ಮ, ನಾಲ್ಕು ಜನ ಹೆಣ್ಣು ಹುಡುಗರು. ಹ್ಞೂ ಅವಳಿಗಳು ಅವ್ರ ಮಕ್ಕಳು ಎರಡೆರಡು ತಲಾಕ್ ಎರಡೆರಡು ಮಕ್ಳು ಅಂದ್ರೆ ಹ್ಞೂ ಎರಡೆರಡು ಹುಡುಗರು ಅವರು ಎಲ್ಲ ಅವ್ರ ಅತ್ತೆ ಅವ್ರ ಮಾವ ಎಲ್ಲ ಚೆನ್ನಾಗಿ ಬಂದಿದ್ರು. ದೀಕ್ಷಾಮರ ಅತ್ತೆ ಮಾವ ಹುಡುಗರು. ಹ್ಞೂ ಋತಮ್ಮ ಋತಮ್ಮರ ಮನೆಯಾಗೆಲ್ಲಾನು ಹ್ಞೂ ಎಲ್ಲರೂ ಬಂದಿದ್ರು. ಋತಮ್ಮರ ಮನೆಗೆ ಜಯಕಯ್ಯ ಎಲ್ಲರೂ ಬಂದಿದ್ರು, ಪುಣ್ಯಮ್ಮ ಎಲ್ಲರೂ ಬಂದಿದ್ರು. ಎಲ್ಲ ದೊಡ್ಡ ಬಳಗಲ್ಲ, ಅದಕ್ಕೆ ನಾವು ಅವ್ರು ತೆಗಿಸ್ಕೊಂಬ್ಲಿ ಹಂಗೆ ಅಂತೇಳಿ ಸುಮ್ಮನೆ ಆದ್ವಿ. ಹೋಗಿ ಊಟ ಮಾಡ್ಕೊಂಡು ಲಾಸ್ಟಿಗೆ ತೆಗಿಸ್ಕೊಂಡು ಬಂದು ನಾವೇನ. ಹ್ಞೂ ಲಾಸ್ಟಿಗೆ ತೆಗಿಸ್ಕೊಂಡ್ವಿ ಕಣಮ್ಮ, ಲಾಸ್ಟಿಗೆ ತೆಗಿಸ್ಕೊಂಡ್ವಿ. ಹ್ಞೂ ಅದಕ್ಕೆ ನಾವು ಬಿಡತ್ತ ಕೆಲಸ ಕರೆದಾಗ ಏನು ಕರೆಯಲ್ಲ, ಮಾತಾಡಿಸ್ಲಿಲ್ಲ ಅಂಬೋದು ಅವೆಲ್ಲ ಈಗ ಅವ್ರಿಗೆ ಕೆಲಸ ಟೆನ್ಷನ್ ಆಗಿರುತ್ತೆ. ಅದಕ್ಕೆ ಎಲ್ಲ ನೋಡಿದ್ರು ಬಿಟ್ಟರು. ಏನು ಸುಮ್ಮನೆ ಹೋಗಿ ತೆಗಿಸ್ಕೊಂಡು ಬೋರ್ಬೇಕಮ್ಮ, ಇನ್ನೇನು ಮಾಡೋಕ್ಕಾಗುತ್ತ. ಹ್ಞೂ ಕೆಲಸ ಕರೀದಾಗೆಲ್ಲ ನಾ ದೊಡ್ಡ ದೊಡ್ಡ ಜನ ಬಂದಾಗ ನಾನು ಕರೀಲಿಲ್ಲ ಮಾಡಲಿಲ್ಲ ಅನ್ಬಾರ್ದು.
ಅದೇ ಮತ್ತೆ ಅಲ್ವೇನ ಆಂಟಿ, ಇವಾಗ ಅವ್ರಿಗೆ ಕೆಲಸನೇ ಮಾಡ್ಕೊಂತೀವಿ, ಇವ್ರಿಗೆ ಫೋಟೋ ಹೊಡಿಯೋಕ್ಕೆ ಅವರು ಬಿಡು ಬಂದವ್ರ ಅಂದಮೇಲೆ ತೆಗಿಸ್ಕೊಂತಾರೆ ಅಂತ ಸುಮ್ಮನೆ ಆಗ್ತಾರೆ. ಹ್ಞೂ ಬಂದವ್ರೆ ಅಂದಮೇಲೆ ತೆಗೆಸ್ಕೊಂಡು ಹೋಗ್ತಾರೆ, ಏನೋ ಹಂಗೆ ಅಂತೂ ಹೋಗಲ್ಲ, ಹ್ಞೂ ತೆಗೆಸ್ಕೊಂಡು ಹೋಗ್ತಾರೆ ಅಂತ ಸುಮ್ಮನೆ ಆಗ್ತಾರೆ. ನಾವು ಅರ್ಥ ಮಾಡ್ಕೊಂಡು ತೆಗೆಸ್ಕೊಂಡು ಬರ್ಬೇಕು. ಹ್ಞೂ ಸುಮ್ಮನೆ ನಾವು ನಮ್ಮನ್ನು ಕರೀಲಿಲ್ಲ ಮಾಡಲಿಲ್ಲ ಅಂತ ಹೇಳಿ ಅಂಥವೆಲ್ಲ ಇಕ್ಕೆಮಕ್ಕೆ ಹೋಗ್ಬೇಡ್ದತ್ತ. ಹ್ಞೂ ಸುಮ್ಮನತ್ತ. ತೋ ಕರಿಬೇಕಣ ನಮ್ಮರು ತಮ್ಮರು ಅಂತ ಕರೆದ್ರೇನೆ ಅವ್ರ ಅಕ್ಕ ತಂಗಿಯರ್ನಾದ್ರೆ ಕರೀತಾರೆ, ನಮ್ಮ ಸೊಸೆನ ಕರ್ತಿಲ್ಲ ಅಂದ್ರೆ ನಮ್ಗೆ ಎಷ್ಟು ಇದಾಗನ. ನಾನು ಅದಕ್ಕೂ ಬೇಡ ಹೋಗೋದೇ ಬೇಡ ಅಂತ ಅಂದ್ಕೊಂಡು ಹ್ಞೂ ಕರೆದ್ರು ನಾವು ಹೋಗ್ಲಿಲ್ಲ ಅಂತ ಹೇಳಿ ಹೇಳ್ಬೋದಾಗಿತ್ತು. ಹ್ಞೂ ಕರೆದ್ರು ನಾವು ಹೋಗ್ಲಿಲ್ಲ, ಕರೆದು ಬಂದು ನಮ್ಮನ್ನು ಎಷ್ಟು ಕೇಳಿದ್ರು ನಾವು ಹೋಗ್ಲಿಲ್ಲ ಅಂತ ಹೇಳ್ಬೋದಾಗಿತ್ತು. ಆದರೆ ಏನು ಮಾಡ್ತೀಯ, ನಾವು ಪುಸುಕ್ಕನ ಹೋಗ್ದಂಗಾತು. ನಾನು ಅದಕ್ಕೆ ಬೇಡ ಅಂದೆ ಕಣ್ಪಾಪ. ಹ್ಞೂ ನೀನಾದರೂ ಹೋಗು ಅಂತ ಹೇಳ್ಬೋದಾಗಿತ್ತು, ನೀನಾದರೂ ಹೋಗ್ಬೋದಾಗಿತ್ತು ಸುಮ್ಮನತ್ತ.
ಏನು ಪಾಪ ನಿನ್ಗಾಲೇನೆ ಹೋಗಿ ರೂಢಿ ಐತಿ, ಹೋಗ್ತೀಯ ನೀನು ಏನಂದ್ರು. ಆದ್ರೇನೆ ಪಾಪ ರೂಢಿ ಇಲ್ದರ್ಗೆ ಹೋಗಕ್ಕೆ ಸರ್ ಬರಲ್ಲ. ಹುಡುಗಿ ನೋಡಿ ಎಷ್ಟು ಬೇಜಾರಾಗೈತಿ. ಬೇಡ ಮತ್ತೆ ಹೋದ್ರು ಹೋಗ್ಲಿ ಏನು. ಹ್ಞೂ ಅವಳ್ದೇನು ಫೋಟೋ ಹೊಡ್ಸ್ಕೊಂಬ ಕರೀಲಿಲ್ಲ ಅಂದ್ರೆ ಪರವಾಗಿಲ್ಲ, ಏನು ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತೀಯ? ಹ್ಞೂ ಏನಾನ ಮಾಡ್ಕೊಂಬ್ಲೇಳು ಬಿಡು. ಹ್ಞೂ ಏನು ಬರೀ ಅವರೇ ಹೊಡ್ಸ್ಕೊಂಬ್ಲೇಳು, ಹೋಗ್ಬಾರ್ದಾಗಿತ್ತಂತ ಜಾಗದಕ್ಕೆ ಹೋಗಿದ್ಯಾ, ಹೋಗಿರೋದು ನಮ್ಮ ತಪ್ಪು. ಇನ್ನು ಹೊರ್ತ್ಕೊಂಡು ಸುಮ್ಮನೆ ಇರೋದು ನೋಡ್ಬೇಕಷ್ಟೇ, ಇನ್ನೇ ಹತ್ತು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಅದೇ ಮತ್ತೆ. ಹ್ಞೂ ಅಲ್ಲ ಭಾಗ್ಯ ಆಂಟಿ ಬಾರಮ್ಮ ಒಂದು ಫೋಟೋ ತೆಗಿಸ್ಕೊಂತ ಹುಡ್ಗಿನ ಕರ್ದಿಲ್ವಲ್ಲ. ಹ್ಞೂ ಅಲ್ಲೇ ಕುಕ್ಕೊಂಡ್ರೆಲ್ಲ ಮಗ ಮಗಳ ಕರಿಯಾಳಂತೆ, ಅವಳು ನಿಮ್ಗೆ ಕರ್ದಿಲ್ಲ. ಪಾಪ ಎಷ್ಟು ಬೇಜಾರಾಗಿ ಮಾಡ್ಕೊಂಬನ ಹುಡುಗಿ. ಅವ್ರ ಅಕ್ಕ ತಂಗಿಯರು ಅವರೇ ತೆಗಿಸ್ಕೊಂಡ್ರಪ್ಪ ಮಸ್ತಾಗಿ. ಹ್ಞೂ ಎಲ್ಲಾರನ್ನೂ ಕರಿತೈತೆ. ಹ್ಞೂ ಗೊಂಬೆಲಕ್ಕ ಗೊಂಬೆಲಕ್ಕ ಬಾ, ಕಲಾಕ ಸ್ನೇಹಕ್ಕ ಸ್ನೇಹ ಸ್ನೇಹ ಕಲಕ ಬರ್ರಿ ಬರ್ರಿ ಏನಾರು ತೆಗಿಸ್ಕ ಬರ್ರಿ, ಬಾರ್ ದೊಡಮ್ಮ ಬಾರ್ ದೊಡಪ್ಪ. ಅಯ್ಯೋ ಅವ್ರ ಅಣ್ಣ ಇರ್ನಂತೂ ಸಖತ್ತು ಫೋಟೋ. ಹ್ಞೂ ಅವ್ರ ಅಣ್ಣ ಇರ್ನಂತೂ ಬಿಡತ್ತ, ಏನು ನಿಲ್ಲಿಸ್ಕೊಂಡು ಸುಮ್ಮ ತೆಗಿಸ್ಕೊಂಡಿದ್ದೆ ತೆಗಿಸ್ಕೊಂಡಿದ್ದೆ. ಹ್ಞೂ ಅವರೆಲ್ಲರೂ ಬಂದಿದ್ರು ಎಲ್ಲರೂ ಬಂದಿದ್ರು. ಹ್ಞೂ ಗಂಡ ಹೆಂಡ್ತಿ ಗಂಡ ಹೆಂಡ್ತಿ ಎಲ್ಲರೂ ಬಂದಿದ್ರು. ಹ್ಞೂ ನೋಡು ಹೆಂಗೆ ನಮ್ಗೊಂಥರ ಇವಾಗ. ನಾನು ಯಾಕನ ಹೋದ್ನಪ್ಪ ಅನ್ನಿಸ್ಬಿಡ್ತು ಅಂತಾರೆ. ನಾನು ಅಲ್ಲೇ ಕುತ್ಕೊಂಡಿದ್ದೀನಿ, ಬರ್ರಿ ಫೋಟೋ ತೆಗೆಸ್ಕೊಳ್ರಿ ಬರ್ರಿ ಫೋಟೋ ತೆಗೆಸ್ಕೊಳ್ರಿ ಅಂತ ಅವ್ರನ್ನೆಲ್ಲ ಕರೀತಾರೆ ಹೊರತು ನಮ್ಮನ್ನೇನು ಕರಿಯಂಗಿಲ್ಲ. ಹ್ಞೂ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ದೊಡ್ಡಮ್ಮನ ಮಕ್ಕಳು ಅವರೆಲ್ಲ ಫ್ಯಾಮಿಲಿ ಅವ್ರನ್ನೆಲ್ಲ ಒಂದ್ಸತಿ ತೆಗೆದ್ರು. ಅಯ್ಯೋ ತೆಗೆದ್ರು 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 ಅಂದ್ಬಿಡ. ಹ್ಞೂ ಅಯ್ಯಮ್ಮ ಶಾಂತ ಆಂಟಿನ ನಡ ಮಧ್ಯಕ್ಕೆ ನಿಲ್ಲಿಸ್ಕೊಂಡು ತೆಗೆಸ್ಕೊಂಡ್ರು, ಅದು ಯೋಸ್ ಫೋಟೋ ತೆಗ್ಸಿದ್ರು. ಹ್ಞೂ ಅವ್ರ ದೊಡ್ಡಮ್ಮನೂ ಹಂಗೇನೆ, ಅವ್ರ ದೊಡ್ಡಮ್ಮನು ಅವ್ರ ಅಮ್ಮನ ಒಂದ್ಸತಿ ನಿಲ್ಲಿ ತೆಗ್ಸಿದ್ರು, ಎಲ್ಲ ಯೋಸ್ ಒಂದ್ಸತಿ ತೆಗೆಸ್ಕೊಂಡ್ರು. ಹ್ಞೂ ನನಗೆ ಹಂಗೇನೆ ಏ ಹೋಗತ್ತ. ಹ್ಞೂ ಯಾಕನ ಹೋದ್ನಪ್ಪ ಅಂತ ಅಷ್ಟು ಬೇಜಾರಾಗ್ಬಿಡ್ತು. ಯಾರಿಗಾಗ್ಲಿ ಹಂಗೆ ಅನ್ಸತ್ತೆ ನೋಡಪ್ಪ, ಅವ್ರು ಮಾತ್ರ ಕರೆದ್ರು ನಮ್ಮನ್ನು ಕರೀಲಿಲ್ಲ ಅಂದರೆ ಒಂಥರ ಶೇಮ್ ಆದಂಗೆ ಆಗುತ್ತೆ, ನಾವೇನು ಗತಿ ಇಲ್ದಲೇ ಬಂದಿರ್ತೀವೇನಪ್ಪ ಅಂತ ಅನ್ಸುತ್ತೆ. ಏನು ಮಾಡೋದಂತಾರೆ ಬೇಜಾರಾದಂಗೆ ಆಗ್ಬಿಡುತ್ತೆ ನಿಜವಾಗ್ಲೂ. ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು. ಹ್ಞೂ ನಮ್ಮ ಅತ್ತೆನೂ ನಮ್ಮ ಅಜ್ಜಿ ಹೇಳೋದು ಸರಿ ಅಂತ ಅನ್ಸುತ್ತೆ. ಹ್ಞೂ ಪಾಪ ಅಜ್ಜಿ ಹೋಗ್ಬೇಡ್ರಿ ಅಂತ ಗಲಾಟೆ ಮಾಡ್ತಮ್ಮ, ಏನೋ ಬಿಡತ್ತ ಹೋಗಿ ಬರೋಣ ಅಂತೇಳಿ ಬಂದಿದ್ದಕ್ಕೆ ಹಿಂಗೆ ಮಾಡೋದಿವ್ರು. ಹ್ಞೂ ಈ ರೀತಿನೇ ಮಾಡೋದು. ಏನೋ ಹೋಗಿ ಬಂದ್ರಲ್ಲ ಕರ್ದಿದ್ಕೆ ಬೆಲೆ ಕೊಟ್ಟು ಮಾತಾಡ್ಸೋಣ, ಬೆಲೆನೇ ಕೊಡಲಿಲ್ಲ ಅಮ್ಮ ಅಂತ ಮಾತಾ ಮುಂದೆ ಬಂದರೂ ಮಾತಾಡಿಸ್ಲಿಲ್ಲ. ಹ್ಞೂ ಮುಂದೆ ಇದೀವಿ ಏನಮ್ಮ ಯಾವಾಗ ಬರ್ರಿ ಕುಕ್ಕಾಳ್ರಿ ನಿಂತ್ಕೊಳ್ರಿ ಎಂಬ ಮಾತೇ ಇಲ್ಲಿ. ಹ್ಞೂ ಅವ್ರ ಬಾಯಾಗೆ ನಿಮಗೆ ಎಷ್ಟು ಇದಾಗುತ್ತೆ ಅಂದರೆ ನಿಜವಾಗ್ಲೂ ಅಷ್ಟು ಬೇಜಾರಾಗುತ್ತೆ. ಹ್ಞೂ ಏನು ಮಾಡೋದಪ್ಪ ಅಂತೇಳಿ ಅನುಸರಿಸ್ಕೊಂಡಿರೋದಷ್ಟೇ. ಎಲ್ಲ ತಗೋದ್ರು ಸುಮ್ಮನೆ ನೋಡಿ. ಹ್ಞೂ ಏನು ನೋಡಿ ತಲೆ ಕೆಡ್ಸ್ಕೊಂಡು ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಫೋಟೋ ಹೊಡ್ಸ್ಕೊಂಬಕ್ಕಾಗಲಿ ಏನಕ್ಕೂ ಕರೀಲಿಲ್ಲ, ಒಂಥರ ಬೇಜಾರಾದಂಗೆ ಆಯಿತು. ಹ್ಞೂ ಅವ್ರ ಅಕ್ಕ ತಂಗಿಯವರೆಲ್ಲ ಎಲ್ಲ ಸ್ಟ್ಯಾಂಡರ್ಡ್ ಒಳ್ಳೆ ಸರ ಸರ ಹಾಕ್ಕೊಂಡು ಒಳ್ಳೆ ಅವ್ರು ಚೆನ್ನಾಗೆಲ್ಲ ರೆಡಿ ಆಗಿದ್ರ. ನಾನು ಬೇರೆ ಸಿಂಪಲಾಗಿ ಹೋಗಿದ್ನಾ, ಒಂಥರ ಸಿಂಪಲಾಗಿರೋರಿಗೆಲ್ಲ ಯಾರು ಕೆಲಸ ಕರೀದಾಗ ಬೆಲೆ ಕೊಡಲ್ಲ, ಕರಿಯಲ್ಲ ಬೇಗ. ಹ್ಞೂ ಸರ ಒಡವೆ ಎಲ್ಲ ಹಾಕ್ಕೊಂಡಿರೋರು ನಂತರ ನೋಡ್ತಾರೆ. ಹ್ಞೂ ಅವ್ರನ್ನೇ ಜಾಸ್ತಿ ಕರೀತಾರೆ. ನಾನು ಎಷ್ಟು ಆ, ಆಸೆಯಿಂದ ಹೋದೆ. ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಜ್ಜಿ ಎಲ್ಲ ಬೇಡ ಅಂದ್ರೂ ಹೋಗೋಣ ನಾವು ಅಂತೇಳಿ ನಾನು ಇವ್ರಿಗೆ ಬುದ್ಧಿ ಹೇಳಿ ಕರ್ಕೊಂಡು ಹೋದೆ. ಹೋಗ್ಬೇಕು ನಾವು ನಾವು ಚೆನ್ನಾಗಿರ್ಬೇಕು ಎಲ್ಲರ ಹತ್ರ, ಇವ್ರು ಇವ್ರು ಜಗಳ ಮಾಡ್ಕೊಂಡ್ರೆ ನಮ್ಗೆ ಏನಾಗೋದೈತೆ ಅಂತೇಳಿ ಹಿಂಗೆಲ್ಲ ಹೇಳಿದ್ದೀನಿ. ಹಿಂಗಂದ್ರೂ ಅರ್ಥ ಆಗಲ್ಲ. ಹ್ಞೂ ಒಂಥರ ಏನೋ ಹ್ಞೂ ಹಂಗೆ ಆ ದೃಷ್ಟಿಲಿ ನೋಡಿ ನನಗೆ ಅದಕ್ಕೆ ತುಂಬ ಬೇಜಾರಾಗ್ಬಿಡ್ತು. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.